ಬಿಹಾರ ವಿಧಾನಸಭೆಯಲ್ಲಿ ಬಹುಮತವನ್ನ ಸಾಬೀತುಪಡಿಸಿದ್ದಾರೆ ಸಿಎಂ ನಿತೀಶ್ ಕುಮಾರ್. ಬಿಹಾರದಲ್ಲಿ ವಿಶ್ವಾಸಮತವನ್ನ ಗೆದ್ದಿದ್ದಾರೆ ನಿತೀಶ್ ಕುಮಾರ್. ನೂರ ಇಪ್ಪತ್ತೊಂಬತ್ತು ಮತಗಳೊಂದಿಗೆ ಬಹುಮತವನ್ನ ಸಾಬೀತು ಮಾಡಿದ್ದಾರೆ ಸಿಎಂ ನಿತೀಶ್ ಕುಮಾರ್ ಅವರು. ಇನ್ನು ವೋಟಿಂಗ್ ಅನ್ನು ವಿರೋಧಿಸಿ ವಿಪಕ್ಷ ಸದಸ್ಯರು ಸಭಾತ್ಯಾಗವನ್ನ ಮಾಡಿದ್ರು. RJD ಸೇರಿದಂತೆ ವಿಪಕ್ಷ ಸದಸ್ಯರು ವಾಕೌಟ್ ಮಾಡಿದ್ರು. RJD ಯಿಂದ ಐವರು ಶಾಸಕರು ನಿತೀಶ್ ಅವರಿಗೆ ಓಟನ್ನ ಮಾಡಿದ್ದಾರೆ. ಬಿಹಾರದಲ್ಲಿ ವಿಶ್ವಾಸಮತವನ್ನ ಗೆದ್ದು ಬೀಗಿದ್ದಾರೆ ನಿತೀಶ್ ಕುಮಾರ್ ಅವರು. ಒಟ್ಟು ಇನ್ನೂರ ನಲವತ್ಮೂರು ಸದಸ್ಯರ ಬಲದ ಬಿಹಾರ ವಿಧಾನಸಭಾ ಕ್ಷೇತ್ರ ಬಹುಮತವನ್ನ ಸಾಬೀತುಪಡಿಸೋದಕ್ಕೆ ಇನ್ನೂರ ಇಪ್ಪತ್ತೆರಡು ಶಾಸಕರ ಬೆಂಬಲದ ಅಗತ್ಯತೆ ಇತ್ತು. ನೂರ ಇಪ್ಪತ್ತೊಂಬತ್ತು ಮತಗಳನ್ನ ಪಡೆದು ವಿಶ್ವಾಸಮತವನ್ನ ಗೆದ್ದಿದ್ದಾರೆ ಸಿಎಂ ನಿತೀಶ್ ಕುಮಾರ್ ಅವರು. ಇನ್ನು ವೋಟಿಂಗ್ ಅನ್ನು ವಿರೋಧಿಸಿ ವಿಪಕ್ಷಗಳು ಸದನದಿಂದ ಹೊರನಡೆದ್ವು. RJD ಸೇರಿದಂತೆ ವಿಪಕ್ಷ ಸದಸ್ಯರು ಸದನದಿಂದ ವಾಕೌಟ್ ಅನ್ನ ಮಾಡಿದ್ರು. ನೂರ ಇಪ್ಪತ್ತೊಂಬತ್ತು ವೋಟಿಂಗ್ ಅನ್ನ ಪಡೆಯುವ ಮೂಲಕ ವಿಶ್ವಾಸಮತವನ್ನ ಗೆದ್ದು ಬೀಗಿದ್ದಾರೆ ಸಿಎಂ ನಿತೀಶ್ ಕುಮಾರ್ ಅವರು. ಇವತ್ತು ಫ್ಲೋರ್ ಟೆಸ್ಟ್ ಇತ್ತು ನಿತೀಶ್ ಕುಮಾರ್ ಅವರಿಗೆ. ಅವರಿಗೆ ವಿಶ್ವಾಸ ಕೂಡ ಇತ್ತು. NDA ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡು, ಅಂದ್ರೆ ಬಿಜೆಪಿಯ ಜೊತೆಗೆ ಜೆಡಿಯು ಮೈತ್ರಿಯನ್ನ ಮಾಡಿಕೊಂಡು ಬಿಹಾರದಲ್ಲಿ ಮುಖ್ಯಮಂತ್ರಿ ಗಾದಿಯನ್ನ ಅಲಂಕರಿಸಿದ್ದಾರೆ ನಿತೀಶ್ ಕುಮಾರ್ ಅವರು.
और अब हम लोग जो तीनों एक साथ हैं, अब हम ही लोग तीनों एक साथ रहेंगे और पूरा का पूरा काम करेंगे।
ಇವತ್ತು ವಿಶ್ವಾಸಮತ ಯಾಚನೆಗೆ ಅವಕಾಶ ಕೊಡಲಾಗಿತ್ತು. ನೂರ ಇಪ್ಪತ್ತೊಂಬತ್ತು ಓಟನ್ನು ಪಡೆಯುವ ಮೂಲಕ ನೂರ ಇಪ್ಪತ್ತೊಂಬತ್ತು ಸದಸ್ಯರ ಬಲದೊಂದಿಗೆ ವಿಶ್ವಾಸಮತವನ್ನ ಗೆದ್ದು ಬೀಗಿದ್ದಾರೆ ಸಿಎಂ ನಿತೀಶ್ ಕುಮಾರ್.
और आज नहीं नहीं बैठ जाइए, बैठ जाइए, नहीं प्लीज प्लीज प्लीज, आप जो मेरे एक एक मिनट हम आग्रह करेंगे कि जो मेरे।